ನಂಗೆ ಮಾತೆರೆಗಳ ಗೊತ್ತಿಪ್ಪೊಡು ಮಣ್ಣದ ಬಾಜನ ಐಕೆ ಇಪ್ಪುಣಗ ಶಾಪದೆ ತೊಂದ್ರ ಬಲ್ಲಿ ಆಯ್ನಾತ ದೀಪ ದೀಪುಣ ಬೇಲೆನು ಮಲ್ಪೋಡು. ಐಕ ಮಕ್ಕಳಿಗೂ ದೇವರಿಗೂ ಭೇದ ಇಲ್ಲ ಮನ್ಪುಣಿ. ಮಕ್ಕಳ ಜೋಕಲ್ನ ಮನಸ್ಸು ಸ್ಟೇಜಿಗೆ ಬರ್ತದೆ. ನಮ್ಮ ನಿಜವಾದ ಗ್ರೂಪುಡು ವಾಟ್ಸಪ್ ನೆಟ್ ತೂದು ಗೊತ್ತಿತ್ತು ಸ್ಟೇಜಿಗೆ ಬರ್ತದೆ ಜೋಕುಲು ಅಡ್ಡ ಬೂರ್ದು ಆಶೀರ್ವಾದದ ತೊಂದು ಪೋಯ್ ಐಕ್ ಸಂಸ್ಕಾರ ಅನ್ಪುಣಿ. ಎನ್ನ ಕಾರ್ ಗಡ್ಡ ಬೂರ್ನೆಟ್ಟಕ್ಲು ಉದ್ಧಾರ ಪುಣ್ಯ ಮಲ್ಲ ಜನ ಪುಣ್ಯ ಹಿಡ್ದಲ ಒಂಜಿ ಸೀದಾ ಬತ್ತದು ಒಂಜಿ ಹಿರಿಯಕ್ಲೆಗ್ ಗುರು ಹಿರಿಯರ್ನಕ್ಲೆಗ್ ಗೌರವ ಕೊರಡು ಪಣ್ಪುಣಂಚಿನ ನನತ ಕಾಲೋಡು ಅಪ್ಪೆ ಅಮ್ಮನ ಪೊರ್ಲುಡೆ ತೂವನೋಡು ಪಣ್ಪುಣಂಚಿನ ಐಕವೇ ಮುದ್ದು ಕಂದ ಸ್ಪರ್ಧೆ ಮಲ್ಪುಣಿ. ನವೆಂಬರ್ 14 ದಾನಿ ಮುದ್ದು ಕಂದ ಸ್ಪರ್ಧೆ, ಮುದ್ದು ಅಪ್ಪ ಸ್ಪರ್ಧೆ, ಮುತ್ತು ಅಜ್ಜಿ ಸ್ಪರ್ಧೆ ಅಂದಿಜ್ಜಿ ಮುದ್ದು ಕಂದ ಸ್ಪರ್ಧೆ ಮಲ್ತದ ಇಡೀ ಮಕ್ಕಳ ದಿನಾಚರಣೆ ದಾನಿ ಜೋಕುಲ ಫೋಟೋ ಪಾಡ್ಪೇರು ಪೇಪರ್ ಇಡೀ ಅವೇ ಫೋಟೋ.
ಇಡೀ ಪೇಜ್ ಅಂದ ಬಾರ್ಸೋದು ಅಂದಪ್ಪ.
ಭಾರಿ ಸೋಕುದ ಫೋಟೋ. ಬೊಕ್ಕೊಂಜಿ ಇಡೀ ಪೇಪರ್ ಫೋಟೋ ಬರ್ಪುಣೆ ನವರಾತ್ರಿ ದಪಗತಿ.
ಹಾ ಅಂದ ಕರೆಕ್ಟ್ ತೂತೆ ದಿನಕ್ಕೊಂಜಿಗಲ್.
ನವರಾತ್ರಿ ದಪಗ ಒರ್ಂಬ ದಿನಲ ಪ್ರೇಮ ಮತ್ತು ಬಳಗ, ಗಾಯತ್ರಿ ಮತ್ತು ಬಳಗ, ಸುಚೇತ ಮತ್ತು ಬಳಗ, ಯಮುನಾ ಮತ್ತು ಬಳಗ, ಬರ್ಪುಣೆ ತಂದೆ ಬಾಬು ಮತ್ತು ಬಳಗ, ವಿಠಲ ಮತ್ತು ಬಳಗ, ಕೇಶವ ಮತ್ತು ಬಳಗ.
ಹ್ಮ್ ಇಜ್ಜೆ ಇಜ್ಜಿ ನಮ್ಮ ಫೋಟೋ ಇಜ್ಜಿ ಬರ್ಬೋದು.
ಬಾರ್ಪುಣ್ಣಿ ಅವು ಕೊಂಜನಕ್ಲೆಗ್ ಮಾತ್ರ.
ಹ್ಮ್
ಲಾಸ್ಟ್ಗೆ ಮೈಸ ದಸರಾದಾನಿ ಒಂಜಿ ಅನ್ಲ ನಮ್ಮ ಪಾಡುದು ಕಡಪುಡ್ದೆ ಪಾಡ್ದಿಜ್ಜಿ ನಂಕಿಜ್ಜವು ಅವು ಫುಲ್ ಕೊಂಜನಕ್ಲೆಗ್.
ಇದು ಕಡಪುಡು ಚೆಕ್ ನಂಕ ಅವಕಾಶನೇ ಅಂದ.
ಬೊಕ ಫೋನ್ಡ್ ಪಾತೆರ್ನಗಳ ಅತಿ ತಾಂಗಳು ವಿಳಿಚ್ಚ ಪರ್ತು ಪೋಯಿ ನೀನು ಕೇರಳಕ್ಕೆ ಪೋಂಡ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಪನ್ಪುಣೆ ಪೊಣ್ಣು, ಬಜಾಜ್ ಫೈನಾನ್ಸಿಂದ ಲೋನ್ ಬೇಕಾ ಪನ್ಪುಣೆ ಪೊಣ್ಣು, ಬೊಕ್ಕ ನಿಮ್ಮ ಗಾಡಿ ಸರ್ವಿಸಿಗೆ ಆಗಿದೆ ಪನ್ಪುಣೆ ಪೊಣ್ಣು, HDFC ಇಂದ ಲೋನ್ ಬೇಕಾ ಪನ್ಪುಣೆ ಪೊಣ್ಣು, ಕಾಲ್ ಸೆಂಟರ್ ಪೊಣ್ಣು, ಓ ಬೊಕ್ಕ ಏರ್ಪೋರ್ಟ್ ಪೊಣ್ಣು, ರೈಲ್ವೆ ಸ್ಟೇಷನ್ ಪೊಣ್ಣು, ಕೊರೋನಾದ ಪಗ ಪೊಣ್ಣು,
ಹಾ ಹಾ ವ್ಯಾಪ್ತಿ ಪ್ರದೇಶ ಹಾಕ್ಲಿ ಅವೇ ವಾಯ್ಸ್ ರೆಡಿ ವಾಯ್ಸ್ ಹಾಕ್ಲಿ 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 ಹಾ ಗೂಗಲ್ ಮ್ಯಾಪ್
ಗೂಗಲ್ ಮ್ಯಾಪ್ ಪೊಣ್ಣು. ಆಣುಲ್ನ ವಾಯ್ಸ್ ಓಲ್ಲ
ಆ ಜೋಕ್ಲ ವಾಯ್ಸ್ ವಿಲೇಜ್ ಅಂತ ನಿಂಗೆ ಬೇಜಾರಾಗ್ತದೆ
ಬೇಜಾರು ಕೊಡ್ಚಿ ಕರೆಕ್ಟ್ ಜಾಗೆಡ್ ನಮ್ಮ ವಾಯ್ಸ್ ದೀತೀರ್.
ಅಂದೆ ಒಳ್ಳೆ
ಆ ಪಂಚಾಯತ್ ಕಜಾವದ ಟೆಂಪೊಡ್ದುಲೆ ಸ್ವಚ್ಛ ಭಾರತ ಸ್ವಚ್ಛ ಭಾರತ, ಹಸಿ ಕಸ ಒಣ ಕಸ ಗಸಗಸ ಗುರುಗುಸು ಎಲ್ಲ ಇದ್ರಲ್ಲಿ ಹಾಕಿ.
ಹೆಚ್ಚಿನ ಮಾರು ಕಜೌಂಡು ಕಡೆ ಅಂಡ ತಾಂಜೋಕ್ಲ ವಾಯ್ಸ್
ಅವಳಾಣ್ಲ ದೀತೇರತ್ತ ಏರ ಗಂಡ ಜೋಕ್ಲಿಗೆ ಅಪ್ಪ ಮ್ಯಾಕಡಾಕ್ಲು ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡ್ತಾರ ರಪಕ್ಕ ಜೋಕ್ಲಿಗೆ ಹಾಕೊಡ್ಚಿ.
ಸಹಾಯ
ಹಾ ಬೊಡೆದಿಗೆ ಕಂಡನಿ ಮಿನಿ ಹಾಕಿಂಡ ಮಹಿಳಾ ಸಹಾಯವಾಣಿಗೆ ಫೋನ್ ಮಾಡ್ತಾರ ರಪಕ್ಕ ಅರ್ಬತ್ತು ಕಂಡನಿಗೆ ಹಾಕದು ಓಪಿ.
ಹಾ
ಪುರುಷರಿಗದಲ್ಲ ಆಂಡ ದೇವರೇ ಗತಿ
ಪುರುಷರಿಗೆ ದಾಲ ಅಂಡ ಪುರುಷರ ಕಟ್ಟೆ ಮಾತ್ರ ಫೋನ್ ಆಲಜಿ
ಮಾತ್ರ. ಸಹಾಯವಾಣಿ ಲಜ್ಜಿ ಕರ್ಮ ಲಜ್ಜಿ. ಸಹಾಯವಾಣಿ ಉಂಡು ನಂಬರ್ ಇಜ್ಜಿ, ನಂಬರ್ ಇಜ್ಜಿ ಅದು ಸಹಾಯವಾಣಿ ನಮ್ಮನ್ನು ಲೆಪ್ಪುಡು ಬಾರ್ ಬಾರ್ ಮಿನಿ ಬೋರ್ ಎಲ್ಲ ತೂಕ ಬಾರ್.
ಏ ಇಜ್ಜತ ಇಜ್ಜ
ಈ ಮಂಡೆ ಬೆಚ್ಚ ಮಲ್ಪುನಿ ವೈನ್.
ಪೋಯಿನಂದು ಮಂಡೆ ಆಯ್ತಮ್ಮ.
ವೈನ್ ವೈನ್ ಮಂಡೆ ಬೆಚ್ಚ ಮಲ್ಪುನಿ ವೈನ್. ಸ್ಟಾಪ್ ಶಾಪ್ ಐಕ್ ಪನ್ಪುಣಿ ಅಪ್ಪನ ಕಂಡೆ ಎಂಚಲೆಪ್ಪುಣಿ?
ಅಪ್ಪ.
ಅಪ್ಪ ಬೊಕ ಚುಯಿನ್ ಚುಯಿನ್ ಒಂಜಿ ತಿಂಡಿ ಮಲ್ಪುಜೆರ್, ಐನ್ ಎಂಚಲೆಪ್ಪುಣಿ?
ಅಪ್ಪ.
ಅವ್ರು ಅಡ್ಡಲ ಅಪ್ಪ ಐನ ಎಂಚ?
ಅಂದಪ್ಪ ದಾಯಕಪ್ಪ.
ಅಂದಪ್ಪ ಅಂದ ಅಪ್ಪ ತಿಕ್ಕಣಂದು ನಿಂಗುಣೆ ಅಂತೆ ಅಪ್ಪ ತಿನ್ಪುಣಿಕ್ ದುಂಬುಂಚ ತಿರ್ಗಾ ತುಲೆಗೆ.
ತಿಂಡಿ ಅಪ್ಪ.
ತಿಂಡಿ ಅಪ್ಪ ಏಪಲ ಅಡಿಗರೆಂಚೊಂದೆಪ್ಪುಣೆ.
ಅನ್ನ ತಿಂಡಿ ಅಪ್ಪ.
ತಿಂಡಿ ಅಪ್ಪ ಅತ್ತ ಕೆಲವು ಇಲ್ಲಲ್ದ ಅಪ್ಪಲ ಅಡಿಗರೆಂಚೊಂದೆಪ್ಪುಣಿ. ಈ ಬೊಡೆದಿ ಜೋಕುಲು ಈ ಕುಟುಂಬದಕಲು ಮಲ್ಪುನ ಅವಸ್ಥೆಯನ್ನು ತೂದು ಅಮ್ಮೇರ ಕರಿಂಚುನ ಬೊಡೆದಿಗೆ ಗೊತ್ತಾಯಿರ್ಲಜ್ಜಿ, ಜೋಕ್ಲೆ ಗೊತ್ತಾಯಿರ್ಲಜ್ಜಿ. ಎಲ್ಲಗೆ ಗ್ಯಾಸ್ ಆವಡು, ಗುಂಪು ಕಟ್ರೆ ಕಾಸಾವಡು, ಒಂತೆ ಪೀಸ್ ಆವಡು. ಬೊಡೆದಿಗೆ ಕೇಳ್ನ ಸಾವಿರದ ಡ್ರೆಸ್ ಎತ್ತು ಕೊರ್ಪೇರು, ಜೋಕ್ಲೆಗೆ ಕೇಳ್ನ ಸಾವಿರದ ಡ್ರೆಸ್ ಎತ್ತು ಕೊರ್ಪೇರು. ಇರ್ದಾನೆ ಹೊಸತು ದೇತನು ಜಾರ ಬಣ್ಣಗ ಯಾನು ದೇತನವಳು ಗೋಡ್ರೇಜ್ ಇದೆ ರಾಸಿ ಬರೋದುಂಡು ಪರತನೆ ಪಾಡೊಂದು ಏನು ಮದ್ಮೆಗೆ ಬೋಪೆ ದಾನೆ ಅಪ್ಪನು ತೂಕ ಪಣ್ಪುಣ ಏಕೈಕ ತ್ಯಾಗ ಜೀವಿ ಇಲ್ಲ ಉಳ್ಳೇರುಂದಂಡ ಅವು ಅಮ್ಮೇರ್. ಅಮ್ಮೇರ್ನ ಬಗ್ಗೆ ಎಲ್ಲ ಅಂತ ಗೊತ್ತಿಪ್ಪುಡು. ಮೂಳು ಪಾಪ ಕೆಲವು ಕಂಡನೆ ಹೊಡೆದು ಒಟ್ಟಿಗೆ ಉಳ್ಳುದೇರ ಅಂದು ಚಪ್ಪಲಿ ಹೊಟ್ಟೆರ್ಲ ಗೊತ್ತಿ ಅಂದು ಬೊಕ ಬೊಡೆದಿನ ಎದುರು ಅಪ್ಪನ ಬಗ್ಗೆ ಬುದಾರ್ನಾಗ ಚಪ್ಪಾಳೆ ತಟ್ಟನ ಪೋಣಗ ನಿಷ್ಠುರಾವು.
ಓ ಹೌದಾನೆ. ಅಂದ.
ಅಪ್ಪನ ಬಗ್ಗೆ ಬಣ್ಣಗ ತಟ್ಟೊಂತಾರ ಸೈಪೆ ಒಪ್ಪೆ ಅಂದು ಪೋಲೆ ಮಂಜಲ್ದ ಏನದು ಏನಾಟು ಅತ್ತ ನೀನು.
ನಮ ಬತ್ತದ ದಾಯಕ ನಿಷ್ಠುರ.
ಉಬಾರದ ಫ್ಲೈ ಓವರ್ದವಳು ಓಲಾಂಡ ಎಪ್ಪಿ. ನಮ್ಮ ಅವತ್ತು ನಿಷ್ಠುರ ಯಾರಲ್ಲಿ ಒಂದು ಅಮ್ಮೇರ್ನ ಬಗ್ಗೆ ಎಲ್ಲ ಗೊತ್ತಿಪ್ಪುಡಿಲ್ಲ. ಕೆಲವಿಲ್ಲ ಅಮ್ಮೇರ್ ಒಂಜಿ ATM machine ಹಿಡಿದು ಕಡೆ ಅದು ಗೊತ್ತೇರು ಬಜೀ ದುಡ್ಡು ಗೇಣ್ಯರ ಮಾತ್ರ ಅಮ್ಮೇರು ಬೇತೆ ವಿಷಯ ಗಿಜ್ಜಿ ಅವ್ವ ಯಾರವಲ್ಲಿ ಅಂತ ಅಮ್ಮೇರ್ನ ಮಂಗಲ ಗೊತ್ತಿಪ್ಪುಡು. ಅಮ್ಮೇರನ ಇಲ್ಲ ಕರೆಂಚರ ಬಿಟ್ರೆ ಬಲ್ಲಿ ಬಯ್ಯಡು ಬಂಗ ಬತ್ತು ಬತ್ತನ ಅಮ್ಮೇರಿಗೆ ಒಂಜಿ ಬಾಜೆಲು ಬೋಡ ಅಂದಕ್ಕೆ ಏನಂದನಾತಲ ಇಲ್ಲಡೆ ಬತ್ತದು ಒಂಜಿ ಒಂದು ಇಲ್ಲಡೆ ತಿಂಡಿ ಬತ್ತೊಂದು ಬತ್ತದು ಒಂಜಿ ಗೇಟು ದೆಪ್ಪಂದನಾತಲ ನಮಕ್ ತರವೆಚ್ಚ ಉಂಡು ಅಂಡ ಐಕೆ ಬಣ್ಣ ಅಮ್ಮೇರ ನೇಪಲ ಒಂಜಿ ಚೂರು ಗೌರವ ದೂಡು ನಮ್ಮ ಇಲ್ಲ ಬಂಗ ಬತ್ತು ಬತ್ತನ ಅಮ್ಮೇರಿಗೆ ಒಂಚೂರು ಗೌರವ ಕೊರುಡು. ಆರ್ಲ ಬೆಂದದು ಬೆಂದದು ಬರ್ಪುಣೆ ಪಾಪ ಬಂಗ ಬತ್ತದು. ದುಂಬಪುರ ದಾನ ಎತ್ತನ ಶಾಲೆಗೆ ಸೇರ್ಸನಾಗ ಕೇಳಲಿ ಏಪ ಪುಟ್ಟು ನಿನಗೆ ಏನಾಗ ಎಂಕ್ಲೆಲ್ಲ ತಾರಾಯಿ ದೆತ್ತನ ನೀ ಬಿಟ್ಟು ನೀ ಅನ್ಪು ತಾರಾಯಿ ಮಾಸ್ನ ಮಂಡೆಗೆ ಬಿಡುದಿಲ್ಲ ಏಪ ಆರು ಬರೇನೇ ಬರ್ತದೆ.
ಹ್ಮ್ ಹ್ಮ್ ಹಾ ಆತು.
ಐಡ್ದು ಬಕ್ಕ ಏಪ ಅಮ್ಮ ಅಂಬಾಳು ಪೆದ್ದೆ ಪುಟ್ಟು ನೀವನ್ನ ಎಂಕ್ಲೆಲ್ಲ ಪೆತ್ತ ಕಂಜಿ ಪಾಡ್ನಾನಿ ನಾನು ಪೆದ್ದಿನಿ ಅನ್ಪೇರು ಪೆತ್ತ ನಾಡೊಂದು ಮಾಸ್ಟರ್ ಹೊಡಿಗೆ ಹೋಗ್ಪುಣಿ ಆರು ಬರೇನೇ ಬರ್ತದೆ.
ಸರಿ ಹಾ ನಾನು ಹಾಂ
ಐಡ್ದು ಬಕ್ಕ ಡೇಟ್ ಆಫ್ ಬರ್ತ್ ಶುರು ಆಯ್ತು.
ಡೇಟ್ ಆಫ್ ಬರ್ತ್.
ಇತ್ತೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್
ಹಾಂ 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 ಅವು ಯಾರ್ದು?
ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೊಕ್ಕ ಆಧಾರ್ ಲಿಂಕ್ ಆವಡು.
ಆಧಾರ್ ಲಿಂಕ್ ಅವಳು ಬಣ್ಣ ಹಿಂಗೆ ನೆನಪಾಂಡ ಪ್ರತಿಯೊಂದಕ್ಕೂ ಆಧಾರ್ ಲಿಂಕ್ ಆವಡಿ.
ಪ್ರತಿಯೊಂಜಕ್ಲ ಆಧಾರ್ ಲಿಂಕ್ ಆವಡು. ಒಂಜಿ ದಿಗಡು ಬಿಡ್ತೇರು ಪುಣ್ಯೋಡು.
ಹಾಂ ಊರು.
ಅವು ಸಾರ್ವಜನಿಕ ಶೌಚಾಲಯ ಅವಳ ಆಧಾರ್ ಲಿಂಕ್ ಯಾರ ಬಂಡೇರ್ನ ದೇವರೇ ಗತಿ.
ಹಾ.
ಇಲ್ಲಿ ಆಧಾರ್ ತೋರಿಸಿ ಹೋಗಿ, ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಹಾ.
ಫಸ್ಟಿಗೆ ಬರೋದು OTP, ಮತ್ತೆ ಬರೋದು ನಿಮ್ಮ ಪಿ ಬಂಡೇರ್ನ OTP ಬಂಡೇಟದಾಯ್ತು ಅನ್ಕೊಂಡು Server problem.
ಸರ್ವರ್ ಪ್ರಾಬ್ಲಮ್. ಹಾ.
ಅವಳ ಸರ್ವರ್ ಪ್ರಾಬ್ಲಮ್ ಇತ್ತೆ ಸರ್ವೇರ್ನ ಪ್ರಾಬ್ಲಮ್ ಆತ. ನಂಗೆ ಬರ್ಪುಣ ಕಾಸಿಗೆ ಮಾತ್ರ ಸರ್ವರ್ ಪ್ರಾಬ್ಲಮ್ ಅಂತಂದೆ, ನಮ್ಮದು ಕಟ್ಟಾಪುಣ ಕಾಸಿಗೆ ಸರ್ವರ್ ಪ್ರಾಬ್ಲಮ್ ಏರಡಲ್ಲ ಜಿಬೋಡಂಡ ತುಳಿ. ನಿಮ್ಮಿಂದ 1000 ಕಟ್ಟಾಗಬೇಕಿತ್ತು, ಸರ್ವರ್ ಪ್ರಾಬ್ಲಮ್ ಇಜ್ಜಿ. 1000 ಬರಬೇಕಿತ್ತು, ಸರ್ವರ್ ಪ್ರಾಬ್ಲಮ್. ಐಕ್ಕೆಲ್ಲ ಬಂಡದು ಬರ್ತೇವೆ. ಕಡಪುಣ್ಯನ ಸುರುಕು ಕಡಪು ಕೊರ್ಪುಣ್ಯ ನಿಧಾನ ಬರಲ್ಲ.
ಕಟ್ಟಿಂಗ್ ಸರ್ವರ್ ಒಂದು ಬೇತನೆ.
ಕಟ್ಟಿಂಗ್ ಸರ್ವರ್ ಒಂದು ಬೇತೇನೆ ಉಂಟು. ಐಡ್ದೋಕ ಬರ್ತ್ಡೇ ಶುರುವಾಯಿ. ಆತು ಒಯ್ಪೊಡ್ಚಿತ್ತೆ, ಆತು ಒಯ್ಪುಣೆ ಒಯ್ಪುಣ ಕ್ರಮ ಇಜ್ಜಿತ್ತೆ.
ಬರ್ತ್ಡೇ ಎಲ್ಲಿ ಬರ್ತ್ಡೇ ಅಂತ ಮನಲೆ ಬಕ್ಕ ಎಂಚ ಪನ್ಪುನ
ಇಜ್ಜಿ ಇಜ್ಜಿ ಇತ್ತೆ ಬ ಡಿ ಬ ಡಿ
ಬರ್ತ್ಡೇ ಬರ್ತ್ಡೇ
ಬೊಚ್ಚಿ ಇತ್ತೆ ಈರ್ ಬಣ್ಣ ಬರ್ಸಲ್ಲ ಬೊಚ್ಚಿ.
ಆವತ್ತ ಏನಾರ್ದ
ಅಜ್ಜಿ ಅಲ್ಲ ಅನ್ಲ ಕಲ್ತದ ಬೊಕ ಏತು ಜನ ಕೋಡೆ ಏನ ಪುಳ್ಳಿದಾನೆ ಶಾಲೆಗೆ ಬರೋದನಿಗೆ ಅಂತ ಕೋಡೆನ್ನ ಪುಳ್ಳಿನ ಬಡ್ಡೆ ಬಡ್ಡೆ ಅತ್ತಿಯ ಬ ಡಿ.
ಬರ್ಡೇ ಆ ಬರ್ಡೇ ಅದು ಎಲ್ಲಿ ಅಂತ ಆಯ್ತು.
ಹಾ ಎಲ್ಲಿಯ ತುಂಬ ಬೋದು ಕೇಳಲಿ. ಹೇಗಪ್ಪ ಹೆಸರು ವೆಂಕಟರಮಣ, ಹೇಗಪ್ಪ ಹೆಸರು ನರಸಿಂಹ, ಹೇಗಪ್ಪ ಹೆಸರು ತಿರುಮಲೇಶ್ವರ, ಹೇಗಮ್ಮ ಹೆಸರು ರಾಜರಾಜೇಶ್ವರಿ, ಹೇಗಮ್ಮ ಹೆಸರು ದುರ್ಗಾ ಪರಮೇಶ್ವರಿ.
ಹಾ, ನರಸಿಂಹ, ತಿರುಮಲೇಶ್ವರ, ರಾಜರಾಜೇಶ್ವರಿ, ದುರ್ಗಾ ಪರಮೇಶ್ವರಿ.
ಇತ್ತೆ ಬೋದು ಕೇಳಲಿ, ಹೇಗಪ್ಪ ಹೆಸರು
ಆ ಆ ಆ ಓ ರಡ್ಡೆ ಅಕ್ಷರ ಅಂಚ ಎಲ್ಲಿ ಎಲ್ಲಿ ಅಕ್ಷರ.
ರಡ್ಡೆ ಅಕ್ಷರ, ರಡ್ಡೆ ಅಕ್ಷರ. ಅಪ್ಪನ ಪುದರ್ದ ಒಂಜಿ ಅಕ್ಷರ, ಅಮ್ಮೆರ್ನ ಪುದರ್ದ ಒಂಜಿ ಅಕ್ಷರ.
ಹಾ, ಆಯ್ತು, ಬಾರಿ ಸುಲಭ.
ಆಲೆಗೆ ಪುದರ್
ಹಾ, ಇತ್ತ ಬುದರ್ ತೀರ ಬಾರಿ ಸುಲಭ ಅಪ್ಪಗ ಫಟಾಫಟ್ ಟಕ ಟಕ.
ಮಾತೆರೆಗ್ಲಾ ಪುಜಿ
ಏ ದಾದ ರಡ್ಡೆ ಅಕ್ಷರದ ಬುದರ್ ತೀರ ದಾದ ಕಷ್ಟ ಉಂಟೆ ಈತಪ್ಪ
ಏಜ್ಜಿ ಕಷ್ಟ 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 ಇಜ್ಜಿ ಬಂಡ ಅಪ್ಪನ ಪುದರ್ ಪೂರ್ಣಿಮಾ ಅಲ್ಲ, ಅಮ್ಮೆರ್ನ ಪುದರ್ ಕಿಶೋರ್ ಅಂಡ ಬಲೆ ಪುದರ್ ದೀಪಣ
ದಾದಾರಂಡು ಪೂರ್ಣಿಮಾ ಕಿಶೋರ್.
ಸುರುತ ಅಕ್ಷರ ಸುರುತ ಅಕ್ಷರ. ಆ ಬಾಳೆ ಆಣ ಬೊಣ್ಣ ಬಂಡ್ಲಿ ಎಂದು ಪದ. ಆ ಬೊಕಂಚಿನ ಸುಲಭ ಬಂಡರ ತಾ ಬಾಳೆ ಆಣ ಬೊಣ್ಣ ಬಂಡ್ಲಿ ಐಟೊಂಜಿ ಆಣು ಪೂಕಿ ಪೊಣ್ಣು ಪೂಕಿ ಇಂದುಂಡ.
ಅಡಚಣೆಗಾಗಿ ಕ್ಷಮಿಸಿ.
ಡರ್ರ ಪೊಂಡ ಆಣು ಪೂಕಿ ಪೊಂಡು, ಸುಂಕ ಪೊಂಡ ಪೊಣ್ಣು ಪೂಕಿ ಪೊಂಡು. ಬೊಕ ಪೂರ್ಣಿಮಾ ಕಿಶೋರ್ನ ಬಾಲೆಗೆ ಆ ಸೂತ್ರೋಡು ಪುದರ್ ದೀಪಣ ಇಂಚ ಅವು ಆಪುಜಿ.
ಚಕ್
ಬರ್ತ್ಡೇ ನಮ್ಮ ಎಲ್ಲೇ ಜೋಕ್ಲಿಗೆ ನಮ್ಮ ಬರ್ತ್ಡೇ ಮಲ್ಪುಣ ಎಂಜಿನಿಗೆ ಬಂಡ ನಮ್ಮ ಸಂತೋಷ. ಅಣ್ಣ ಇನ್ನು ಬರ್ತ್ಡೇ ಓಡೆಗೆ ತಿರುಗಿ ತಿಂದು ಬಂಡ ಮಲ್ಲ ಪೊಣ್ಣೆ ಡಿಮಾಂಡ್ ಮಲ್ ಪೆರಸುರು ಮಲ್ತದ. ಎನ್ನ ಫ್ರೆಂಡಿಗೆ ಆಕ್ಟಿವಾ ಕೊಡ್ತೀರಿ, ಎನ್ನ ಫ್ರೆಂಡಿಗೆ ಬೈಕ್ ಕೊಡ್ತೀರಿ, ಎನ್ನ ಫ್ರೆಂಡಿಗೆ ಚೈನ್ ಕೊಡ್ತೀರಿ, ಎನ್ನ ಫ್ರೆಂಡಿಗೆ ಉಂಗುರ ಕೊಡ್ತೀರಿ, ಎನ್ನ ಫ್ರೆಂಡಿಗೆ 7,000 ಡ್ರೆಸ್ ಎತ್ತು ಕೊಡ್ತೀರಿ. ನಿಖಿಲೆಂಜಿನ ಕೊರ್ಪಾರಂದು ಪಣ್ಪುಣಿಕ್ ದುಂಬು ಅಪ್ಪೆ ಮಾಡ ಸಾಲ ಎತ್ತುಂಡು ಜೋಕ್ಲೆಗ್ಲ ಗೊತ್ತಿಪ್ಪು. ಏತು ಸಾಲ ಉಂಡು ತಿಂಗಳದ ಮೂಲ ಏತಂದು ಗೊತ್ತಿಪ್ಪುಡು. ತಾಕತ್ತಿತ್ತಿನ ಜೋಕುಲು ಮಲ್ಲ ನಡ್ದಕ ಪನಡಾಯನ ಐತೆ ನಾಲಿಲ್ಲಲ್ಲ ದುಡ್ಡು ನಟ್ಟದ ನಿಕ್ಲೆಯನ್ನ ಬರ್ತಡೆ ಮಲ್ಪನ ಅಗತ್ಯ ಇಜ್ಜಪ್ಪ. ಏರಡಲ ದುಡ್ಡು ನಟ್ಟದನ್ನ ಬರ್ತಡೆ ಮಲ್ಪನ ಅಗತ್ಯ ಇಜ್ಜಿ. ದಾಲಜ್ಜಿಂದಾಂಡ ಸೀಮೆದ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಬೋದು ಒಂಜಿ ರಂಗ ಪೂಜೆ ಮಲ್ಪಾಗ ಎನ್ನ ಬರ್ತಡೆದ ಲೆಕ್ಕಡು ಯಾವೊಂದು ಪಣ್ಪುಣಂಚಿನ ಏಪ ಬತ್ತಂಡ ಆಣಿ ಜೋಕುಲು ಬದುಕಾವಣ ಸಾದಿ, ಅಪ್ಪೆ ಅಮ್ಮನ ಬದುಕಾವಣ ಸಾದಿಲ್ಲ, ಬದುಕುಣ ಸಾದಿಲ್ಲ, ಜವಾಬ್ದಾರಿ ಬತ್ತನಂದು ಗೊತ್ತಿತ್ತು. ಇನಿ ಅವು ಸಮಸ್ಯೆ ಅದೇ ಅಪ್ಪೆಮ್ಮನ ಮಂಗ ಗೊತ್ತಿಜ್ಜಂದನೆ ಐಕೆ ಚೀನಾ ದೇಶಡು ಇಂಚಿಡಿದು ಶಾಲೆಗೆ ತೇಸಾವಿರು.
ಅಂಚಿಡ್ದು ಅಪ್ಪ ಅಮ್ಮ ಬೆನ್ಪುನಾಡಿಗೆ ವಿಡಿಯೋ ಕ್ಯಾಮರಾ ಪತ್ತೊಂದು ಪೋಪೇರು. ಬೆನ್ಪುಣೆನ್ ಪೂರ ವಿಡಿಯೋ ಶೂಟಿಂಗ್ ಮಲ್ತದೆ ಜೋಕ್ಲೆಗೆ ತೋಜ್ಪಾಪೇರು. ನಿಖಿಲ್ ಮೂಲ ಕುಲ್ಲೊಂದಿಪ್ಪುನಾಗ ಅವಳು ಅಪ್ಪ ಅಮ್ಮ ಏತು ಬೆನೊಂದುಲ್ಲೆರು ತೂಲಿ. ಐಕೋಸ್ಕರ ಬನ್ನಿ ಐತ ಜವಾಬ್ದಾರಿ ನಂಗೆ ಬೋಡು ಅಂತೆ ಅಪ್ಪ ಅಮ್ಮನ ಬಂಗಲ ನಂಗೆ ಗೊತ್ತಿಪೋಡು. ಇತ್ತ ತುಲೆ ಕಾರ್ಯಕ್ರಮ ಪೊರ್ಲುಡೆ ಯಾವೊಂದೊಂದು ಜನ ಇಜ್ಜಿ ಜನ ಇಜ್ಜಿ ಬಂಡದು ಕಡೇಶಿವಾಲಯದ ಭಾರಿ ಸಜ್ಜನ ಸಭೆ, ಭಾರಿ ಎಡ್ಡೆ ಸಭೆ.
ಅದು
ಜನರೇಟರ್ ಆಫ್ ಅಡಿಗೆ ಆ ರೀತಿ ಚೂರು ಪಣಿ ಬೂರ್ನಗಣಿ ಈ ನಮನೆ ಬಲ್ತೊಂದು ಬತ್ತಿ ಜನರೇಟರ್ ಆಫ್ ಆಂಡ ಓಡಿ ಬಲಿಪುಣೆಲ್ಲ ಓಡಿ ಬಾಕಿದಕ್ಲು ಮೊಬೈಲ್ ಲೈಟ್ ಪಾಡ್ದು ಅಬ್ಬಬ್ಬಬ್ಬಬ್ಬಬ್ಬ ಎನ್ನ ಕೈ ತಲರ್ತಿ ಕುಳ್ಳು ಅಂತ ಅಲ್ಲಿಯ ಬಡ್ಡಿ ಎನ್ನ ಕಾರ್ಗ ದೊಂಕಿಯಲ್ಲ ಕಡಪಿ ಅಲ್ಲ ಲೆಕ್ಕ.
ಓಕೆ. ಹಾ, ಬಲಿಪಿರ.
ಅಮ್ಮೆರ್ಲ ಒಂಜಿ ಜನರೇಟರ್ ಲೆಕ್ಕನೆ ಇಲ್ಲ. ದೂರ ಕುಲ್ಲೊಂದು ಶಬ್ದ ಅಜ್ಜಿ ಅಂದ್ರೆ ಗುಡು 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 ಮಲ್ತದ ಬೊಲ್ಪು ಕೊರೊಂದಿಪ್ಪೇರು. ಬೊಡೆದಿ ಜೋಕುಲು ಪನ್ಪುಣಕ್ಲು ಆತ್ಮವಿಶ್ವಾಸ ಪನ್ಪುಣಂಚಿನ ಡೀಸೆಲ್ ಅಮ್ಮೇರ ಪನ್ಪುಣ ಜನರೇಟರ್ಗೆ ಪಾಡೋಂದಿಪ್ಪೋಡು. ಇದು ಏಪ ತೊಂಡಲ ಕಿರಿ ಕಿರಿ ಮಲ್ತೊಂದು ಎಂಕ್ ಈರೇನ ಕಟ್ಟನೆ ಹಿಡ್ದು ಸಮಸ್ಯೆ ಆಯ್ನೆ ಗುರು ಸೌಂಡ್ ದಾರ ಅನ್ಲಾತು ಎರಡು ಸುಮಾರು ಬಾಕ್ಸ್ ಉಂಡು ಎರಡೊಂಜಿ ಸೂತ ವೆಟ್ಟಿಗೆಲ್ಲ ಅಜ್ಜಿ ನಾಲೈನೇನು ಬುಡ್ಪಾತಿ ಇದ್ರೆ ಅಡ್ಡೇನು ಬಿಟ್ಟು ನಾವು ತಬಲ ದಾರ ಅನ್ಲಾತು ಗಡ್ಡ ಪರಂದನ ಅಜ್ಜಿಯರ ಅನ್ಲ ಹಾರ್ಮೋನಿ ದಾರ ಆತು ವಿಷಯ
ಹಾ ವಿಷಯ ವಿಷಯ ಮತ್ತೆ.
ಆ ಹಾರ್ಮೋನಿ ದಾರ ಆತು ಬಣ್ಣದ ಕಿರಿ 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 ಮಲ್ತನ ಅಮ್ಮೇರು ಡೀಸೆಲ್ ಪಾಡೊಂದೇ ಬರ್ಪೇರು. ಇಲ್ಲಡೆ ಬಣ್ಣ ಇಲ್ಲಡೆ ಬರಿಯರ ಧೈರ್ಯ ಬಿಡತ್ತೆ. ಅಂಚನೆ ಒರಿ ಬತ್ತದು ಓದನೆ ಓದ್ಯರ ಡಿಸ್ಟರ್ಬ್ ಮಲ್ಪನೆಕ್ ಬಾಲೆ ಬಂಡೆಗೆ ಅಮ್ಮೇರೆ ಇರೊಂಜಿ ನಾಯಿ ಅಮ್ಮೇರ ಬಂಡೇರು ಕುಡೋರ ಬಣ್ಣಂಬೆ ಅಮ್ಮೇರೆ ಇರೊಂಜಿ ನಾಯಿ ಏನನ್ ನಾಯಿ ಬಂಡಾನ ನಿನ್ನ ಅಮ್ಮೆ ನಾಯಿ ಕರೆಕ್ಟ್ ಅಂಡಟಿ ಐಕೆ ಅನ್ಪುಣಿ ಈ ಇದು ಪೂರ ಆಫ್ the subject. ಇದು ಪೂರ ನಮ್ಮ ಜೀವನಕ್ಕೂ ಜೋಕ್ಲೆಗೆ ಬೋಡಾಯಿನಂಚಿನ ಸಬ್ಜೆಕ್ಟ್. ಒಂದಲ್ಲ ಒಂದು ದಿನ ಎಲ್ಲವನ್ನು ಕೊಟ್ಟು ಹೋಗಬೇಕು. ಕೊಟ್ಟು ಹೋಗೋದ್ರ ಮೊದಲು ಏನಾದರೂ ಬಿಟ್ಟು ಹೋಗಬೇಕು. ಬಿಟ್ಟು ಹೋಗುವುದು ಕೊಟ್ಟು ಹೋಗೋದ್ರ ಮೊದಲು ಏನಾದರೂ ಬಿಟ್ಟು ಹೋಗಬೇಕು, ಅಥವಾ ಏನಾದರೂ ಕೊಟ್ಟು ಹೋಗಬೇಕು. ಕೆಟ್ಟು ಹೋಗಬಾರದು, ಕೆಡಿಸಿಯೂ ಹೋಗಬಾರದು. ಅದಕ್ಕೆ ನಾವು ಕುಟುಂಬದಲ್ಲಿ ದೇವಸ್ಥಾನದಲ್ಲಿ ಒಟ್ಟಾಗಬೇಕು ಪನ್ಪುಣ ಜಾತ್ರೆದ ಗುಟ್ಟು ನಮ್ಮ ತಿರಿಯೋ ನೋಡ ಐಕ್ಯ ಪಣ್ಪುಣೆ ಕಡೈ ಶಿವಾಲಯ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಪಂಡ ಕರೆಕ್ಟ್ ಲೊಕೇಶನ್ ತೊಂಬರ್ಪುಂಡು ಇಡೀ ನಮಗೇನಪ್ಪ ಮೂಲು ದೇವರಿಗೆ ಅಡ್ಡ ಬುಡ್ದು ಪೋಂಡ ದೇವರಿಗೆ ಕಾಪು ಜೇರ ಕಾಪು ಏರು ಪಿರ ಸಮಸ್ಯೆ ಅಂಡ ಪ್ರಾರ್ಥನೆ ಅಲ್ಪ ರೆಡಿಗೆ ಬರುಡು ದಾಯಿ ಲೊಕೇಶನ್ ಕಡಪುಡ್ನಾಡಿಗೆ ಮ್ಯಾಪ್ಲೆ ತೊಂದು ಬರ್ಪುಣೆ ನಮ್ಮ ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ ಎಲ್ಲರದ ದೇವರಿಗೆ ಲೊಕೇಶನ್ ಕಡಪುಡ್ನ ಏಕೈಕ ವ್ಯವಸ್ಥೆ ಕಲಿಯುಗಡುಂಡು ನಾಂಡ ಐಕ್ ಭಜನೆ ಪಣ್ಪುಣ ಪುದರ್ ಬಂದುಲೆ ಭಜನೆ ಪಣ್ಪುಣ ಪುದರ್ ಐಕ್ ರಡ್ಡೆನ್ ಸೇರ್ಸವಣ ತಾಳ ಬುಡ್ದು ನಾಳೆನ ಕೆರ್ಪುಣ ಗೇಮ್ ಗೊಬ್ಬೆರ್ ನಮ್ಮ ಜೋಕುಲ್ಡ ಏಪ ಕೊರಿಯನ ಕೆರ್ಪುಣಲ ಗೊತ್ತಾಂಡು ಸೈಪುಣಲ ಗೊತ್ತಾಂಡು. ಐಕ್ ಇಲ್ಲ ತಾಳದ ಶಬ್ದ ಅವಡು ಅನ್ಪುಣೆ. ಮನೆಯಲ್ಲಿ ಮಕ್ಕಳು ತಾಳಬೇಕು, ಅತ್ತೆ ತಾಳಬೇಕು, ಮಾಮ ತಾಳಬೇಕು, ಸೊಸೆ ತಾಳಬೇಕು, ಅಪ್ಪ ಅಮ್ಮ ತಾಳಬೇಕಾದರೆ ಮನೆಯಲ್ಲೊಂದು ತಾಳಬೇಕು.
ತಾಳದ ಶಬ್ದ ಅಂಡ ಪಂಡರಾಪುರತ ವಿಠ್ಠಲೇ ನಾಡೊಂದು ಬರ್ಪೆಗೆ ಇಲ್ಲಡೆ. ವಿಠ್ಠಲ್ ನಾಯಕರ ಕಾರ್ಯಕ್ರಮ ಇತ್ತನ ಮಾತ್ರ ನಾಡೊಂದು ಬರ್ಪುಣೆ ಲಕ್ಕೊಂದು ಪೋಪುಣೆ. ವಿಠಲ್ ನಾಯಕರನ್ನು ಮಲ್ಲ ಜನ ಮಲ್ಪೊಡ್ಚಿ. ಯೂಟ್ಯೂಬ್ ಏತ ಅಭಿಮಾನಿಲು ಇತ್ತಿಲ್ಲ. ಯೂಟ್ಯೂಬ್ ದೇವೇರು ಸರಿದಿಂದ ಮಾತ್ರ ಅತ್ತ ಯೂಟ್ಯೂಬ್. ಯೂಟ್ಯೂಬ್ ಪೋಂಡ ಯೂಟ್ಯೂಬ್ ಓಂಡು. ಐಕೆ ದೇವರಡಕ್ಕೆ ಏನಡಿಗೆ ಸ್ವಾಮಿ ಲಕ್ಷ್ಮೀ ನರಸಿಂಹ ಈ ಅಂಕು ಓವು ಕೊರ್ತು ಜನ ಐತ ಬಗ್ಗೆ ಮಂಡೆ ವೆಚ್ಚ ಇಜ್ಜನ್ ಲೆಕ್ಕ ಮಲ್ಪು. ಈ ಅಂಕು ಓವು ಕೊರ್ತನ ಐತ ಬಗ್ಗೆ ಅಹಂಕಾರ ಬರಂದ ಲೆಕ್ಕ ಮಲ್ಪು. ಈತ ಮಲ್ತಂದಂಡ ಯಾವ ದೇವರ ಅಂದಿಗೆ ಏನೋಡಿಗೆ ದೇವರಡಕ್ಕೆ ಏನಾಗ ಕೊರನ್ನೆತ್ತ ಬಗ್ಗೆ ಮಂಡೆ ವೆಚ್ಚ ಲೆಪ್ಪೆರವಲ್ಲಿ, ಕೊರ್ನೆತ್ತ ಬಗ್ಗೆ ಅಹಂಕಾರ ಲೆಪ್ಪೆರವಲ್ಲಿ. ದೇಪಂಡ ಎಲ್ಲಂಜಿ ಬಾಡಿಗೆ ಬಲ್ಲೆ ತಂದು ಹೋಪುಣೆ ನಮ್ಮ ಊರಿಗೆ ಹೋಪುಣೆ. ಮೂಲು ಪಂಡದ ಕೊರ್ಪುಣಕ್ಲು ಏತು ಜನ ಇತ್ತದ ಪಂಡದ ಕೊರದು ನಮ್ಮ ಆಳು ಆಳು ಬೇಲೆ ಮಲ್ಪೆರ ಪೋಂಡ ಪಂಡದ ಕೊರ್ನಕ್ಲ ಅಡೆಗೆ ಬರ್ಪುಜೇರು, ಪಂಡದ ಕೊರ್ನಕ್ಲ ಕಂಡದ ಕೊರ್ನಕ್ಲ ಬರ್ಪುಜೇರು. ಐಕೆ ನಮ್ಮ ಶ್ರೀಮಂತಿಕೆ ಇನಿ ಬರು ಎಲ್ಲೆ ಪೋವು. ಆ ಲಕ್ಷ್ಮೀ ನರಸಿಂಹನ ಶ್ರೀಮಂತಿಕೆ ಒಂಜಿ ಬಾಲ್ಯದ ಪ್ರೀತಿಗೋಸ್ಕರ ಕಂಬೋಡ್ದು ಪುಡಾದು ಬತ್ತದು ಪೂರ ದಿಕ್ಕಿಲ್ಲ ಯಾನುಲ್ಲ ಅಂದು ತೋಜ್ಪಾದ ಕೊರ್ನಂಚಿನ ಭಕ್ತ ಪ್ರಹ್ಲಾದಗ್ ಆ ಭಕ್ತಿಗೆ ಆ ದೇವರ ಮೆಚ್ಚಿದೇರಂದಿತ್ತನ ನಾಂಡ ಅಂಚನೆ ನಮ್ಮ ಜೋಕ್ಲೆಗ್ಲ ಭಕ್ತಿಡು ದೇವರನ್ನು ಮೆಚ್ಚಾವಣಂಚಿನ ಬೇಲೆ ಮಲ್ಪೊಡು ನಾಂಡ ಎಂಥ ಶ್ರೀಮಂತನಂತಾನು.